ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಮತ್ತು ಬಿ. ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಿಂದ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡ್ತಾ ಹೋಗುವ. ಕೆಲವೊಂದನ್ನು ಅದರ ಪಾಯಿಂಟ್ಸನ್ನು ಕೂಡ ತಿಳ್ಕೊಂಡು ಹೋಗುವ. Indian constitution, ಇದರಲ್ಲಿ ಬ್ಲಾಕ್ 1ರಲ್ಲಿ ನೀವು ಓದಲೇಬೇಕಾಗಿರುವಂಥದ್ದು ಸಂವಿಧಾನದ ಲಕ್ಷಣ. ಸಂವಿಧಾನದ ಲಕ್ಷಣವನ್ನು ಓದಲೇಬೇಕು. ರಾಷ್ಟ್ರೀಯ ಭಾವೈಕ್ಯತೆ, ಸಂವಿಧಾನದ ಅರ್ಥವನ್ನು ಓದ್ಕೊಳ್ಳಿ, ಅದರ ಪ್ರಾಮುಖ್ಯತೆ ಓದಲೇಬೇಕು. ಹಾಗೆಯೇ ರಾಜ್ಯನೀತಿಯ ನಿರ್ದೇಶನ ತತ್ವಗಳು, ಮೌಲ್ಯಗಳು, ಅದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಇವಾಗ ನಾವು ಆರಂಭದಿಂದ ನೋಡ್ತಾ ಹೋಗುವ, ನಂತರ ಬ್ಲಾಕ್ 2ರಲ್ಲಿ ಎಲ್ಲ ಏನೆಲ್ಲ ಇದೆ ಎನ್ನುವಂಥದ್ದು ನೋಡುವ. ಮೊದಲಿಗೆ ಸಂವಿಧಾನ ಎನ್ನುವಂಥದ್ದನ್ನು ಅರ್ಥವನ್ನು ಸರಿಯಾಗಿ ಕಲಿತುಕೊಳ್ಳಿ. ಸಂವಿಧಾನ ಎಂದರೆ ಸಂಯೋಜಿಸುವಂಥದ್ದು, ನಿಯೋಜಿಸುವಂಥದ್ದು, ಅದೊಂದು ಸ್ಥಾಪಿಸುವಂಥದ್ದು, ರಚಿಸುವಂಥದ್ದು. ಸಂವಿಧಾನ ಅಂದರೆ ಅದು ರಾಜ್ಯ ಮತ್ತು ಸರಕಾರವನ್ನು ನಿಯಂತ್ರಿಸುವ ಮೂಲ ಸೂತ್ರಗಳ ಸಂಗ್ರಹ ಅಂತ ಹೇಳ್ಬೋದು. ಸರ್ಕಾರ ಮತ್ತು ರಾಜ್ಯವನ್ನು ನಿಯಂತ್ರಿಸುವ ಮೂಲ ಸೂತ್ರಗಳ ಸಂಗ್ರಹವೇ ಸಂವಿಧಾನ. ಈ ಸಂವಿಧಾನದ ಬಗ್ಗೆ ಅರ್ಥವನ್ನು ಸರಿಯಾಗಿ ಕಲಿತುಕೊಳ್ಳಿ. ಅದರ ಅರ್ಥವನ್ನು ಬರಿಬೇಕಾದರೆ ನೀವು ಬರಿಬೇಕಾಗ್ತದೆ. ಇನ್ನು ಸಂವಿಧಾನದ ಪ್ರಾಮುಖ್ಯತೆ ಏನು? ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಹಲವು ಬಾರಿ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ, ಸಂವಿಧಾನದ ಮಹತ್ವ ಅಥವಾ ಸಂವಿಧಾನದ ಪ್ರಾಮುಖ್ಯತೆಯನ್ನು ತಿಳಿಸಿ. ಏನು ಮಾಡ್ತದೆ ಈ ಸಂವಿಧಾನ ಅಂದರೆ, ಸಂವಿಧಾನ ಸರಕಾರ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನಿನ ಆಧಿಪತ್ಯವನ್ನು ಸ್ಥಾಪಿಸ್ತದೆ, ಪ್ರಜೆಗಳ ಹಕ್ಕು ಸ್ವಾತಂತ್ರ್ಯವನ್ನು ರಕ್ಷಿಸ್ತದೆ, ರಾಜ್ಯದ ಪರಮಾಧಿಕಾರ ರಚನೆಯ ವಿಧಾನವನ್ನು ನಿರ್ಧರಿಸ್ತದೆ. ಇದರೆಲ್ಲ ವಿವರಣೆಯನ್ನು ನೀವು ಕೊಡಬೇಕಾಗ್ತದೆ. ಇದರಲ್ಲಿ ಕೇವಲ ಪಾಯಿಂಟ್ಸ್ ರೀತಿಯಲ್ಲಿರುವಂಥದ್ದು. ನಾವು 10 ಅಂಕಕ್ಕೆ ಬಂದಾಗ ಅದನ್ನು ಸ್ವಲ್ಪ ವಿವರಣೆ ಮಾಡಿ 3ರಿಂದ 4 ಪುಟ ಆಗುವಷ್ಟು ಬರಿಬೇಕು ಸ್ನೇಹಿತರೆ. ಈ ಸಂವಿಧಾನದಿಂದಾಗಿ ಶಾಂತಿಯುತವಾಗಿ ಹಾಗೂ ಸಂವಿಧಾನದ ನಿಯಮಗಳಿಗೆ ಅನುಸಾರವಾಗಿ ಕಾರ್ಯನಿರ್ವಹಿಸುವಂತೆ ಮಾಡ್ತದೆ. ಸರಕಾರವು ಸುಸೂತ್ರವಾಗಿ ಕೆಲಸವನ್ನು ಮಾಡಲಿಕ್ಕೆ ಇದು ಸಹಕಾರಿ. ಆಡಳಿತ ಯಂತ್ರವು ಸಂವಿಧಾನದ ನಿಯಮಕ್ಕನುಗುಣವಾಗಿ ನಡೆಯಲು ಸಹಾಯಕವಾಗಿದೆ. ಸಂವಿಧಾನವು ಅರಾಜಕತೆಯನ್ನು ಹೋಗಲಾಡಿಸಿ ದೇಶದಲ್ಲಿ ವ್ಯವಸ್ಥಿತವಾದ ಸರಕಾರದ ಸ್ಥಾಪನೆಗೆ ಅದು ಸಹಕಾರಿಯಾಗಿರುವಂಥದ್ದನ್ನು ಕಾಣ್ಬೋದು. ಪ್ರಾಮುಖ್ಯತೆಯನ್ನು ಓದಲೇಬೇಕು, ನೀವು ಸ್ಕಿಪ್ ಮಾಡಬೇಡಿ, ತುಂಬಾ ಸುಲಭ ಇದೆ, ಅರ್ಥ ಮಾಡ್ಕೊಂಡು ಹೋಗಿ. ಅಂದರೆ ಸರ್ಕಾರ ಯಾವ ರೀತಿ ಕೆಲಸವನ್ನು ಮಾಡ್ತದೆ ಎನ್ನುವಂಥದ್ದನ್ನು ನಮಗೆ ತಿಳಿಸ್ಕೊಡ್ತದೆ. ಅದು ಉತ್ತಮ ಕೆಲಸ ಮಾಡಲಿಕ್ಕೂ ಕೂಡ ಸಹಾಯ ಮಾಡ್ತದೆ ಅಂತ ಹೇಳುವಂಥದ್ದು. ಅದು ಎಲ್ಲ ರೀತಿ ಅರಾಜಕತೆಯನ್ನು ಹೋಗಲಾಡಿಸಿ ಉತ್ತಮ ಬಾಂಧವ್ಯ ಇರುವಂತೆ ಮಾಡ್ತದೆ. ಸಂವಿಧಾನದಿಂದ ಒಳ್ಳೆಯ ನಮಗೆ ಪ್ರಜೆಗಳ ಹಕ್ಕು ಬಾಧ್ಯತೆಯ ಬಗ್ಗೆ ತಿಳಿಸಿಕೊಡಲಿಕ್ಕೆ ಈ ಸಂವಿಧಾನ ಅವಶ್ಯಕವಾಗಿದೆ. ಒಟ್ಟಿನಲ್ಲಿ ತುಂಬಾ ಸಹಕಾರಿ. ನಮ್ಮ ಒಂದು ಸರ್ಕಾರ ಮತ್ತು ರಾಜ್ಯದ ಆಡಳಿತದ ಬಗ್ಗೆ ನಮಗೆ ತಿಳಿದುಕೊಳ್ಳಲಿಕ್ಕೆ ತುಂಬಾ ಸಹಕಾರಿಯಾಗಿರುವಂಥದ್ದು ಸಂವಿಧಾನ ಎನ್ನುವಂಥದ್ದನ್ನು ನಮಗೆ ಗೊತ್ತಿರಬೇಕು.
ಇನ್ನು ಬರುವಂಥ ಮುಖ್ಯವಾದ ಪ್ರಶ್ನೆ ರಾಷ್ಟ್ರೀಯ ಭಾವೈಕ್ಯತೆ 10 ಅಂಕಕ್ಕೆ ಬಂದಿದೆ. ರಾಷ್ಟ್ರೀಯ ಭಾವೈಕ್ಯತೆ ಅಂದರೆ ನಾವೆಲ್ಲರೂ ಒಂದೇ ಎನ್ನುವ ಭಾವನೆಯನ್ನು ಮೂಡಿಸುವಂಥದ್ದು. ರಾಷ್ಟ್ರೀಯ ಭಾವೈಕ್ಯತೆ ಅಂದರೆ ನಾವೆಲ್ಲರೂ ಒಂದೇ, ನಾವೆಲ್ಲ ಜೊತೆಯಾಗಿದ್ದೇವೆ ಎನ್ನುವಂತಹ ಮನೋಭಾವನೆ. ಇಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸುವಲ್ಲಿ ಇರುವಂತಹ ಸಮಸ್ಯೆಗಳೇನು, ಏನೆಲ್ಲ ಸಮಸ್ಯೆಗಳು ಬರ್ತದೆ? ರಾಜಕೀಯ ಕಾರಣ ನಮ್ಮ ಹೊರಗಿನ ಜಗತ್ತಿನಲ್ಲಿ ನಾವು ನೋಡಿದರೆ ಅನೇಕ ಸಮಸ್ಯೆಗಳು ಬರ್ತದೆ. ಅದರಲ್ಲಿ ರಾಜಕೀಯ ಸಮಸ್ಯೆಗಳು, ಆರ್ಥಿಕ ಅಂದರೆ ಹಣಕಾಸಿನ ವ್ಯವಸ್ಥೆ, ಹಣಕಾಸಿನ ಆರ್ಥಿಕ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಸಾಂಸ್ಕೃತಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಇಷ್ಟೆಲ್ಲ ಸಮಸ್ಯೆಗಳು ಬರುವಂಥದ್ದು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸುವಲ್ಲಿ ಬರುವಂತಹ ಸಮಸ್ಯೆಗಳು. ರಾಜಕೀಯ ಸಮಸ್ಯೆಗಳಿಂದ ಆರ್ಥಿಕ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಸಾಂಸ್ಕೃತಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಒಟ್ಟು 5 ಪಾಯಿಂಟ್ಸನ್ನು ಇದರಲ್ಲಿ ಕಾಣ್ಬೋದು. ಅದನ್ನು ರಾಷ್ಟ್ರೀಯ ಭಾವೈಕ್ಯತೆಗೆ ಉಂಟಾಗುವ ಸಮಸ್ಯೆಗಳು ಮತ್ತು ಪರಿಹಾರಗಳನ್ನು ಕೇಳುವಂಥದ್ದು ಪ್ರಶ್ನೆ. ಇದಕ್ಕೆ ಪರಿಹಾರ ಏನು? ಪರಿಹಾರ ಏನು ಅಂದರೆ ಭದ್ರತೆಯನ್ನು ಒದಗಿಸಬೇಕು. ರಾಷ್ಟ್ರೀಯ ಭದ್ರತೆಗಿರುವ ಅಪಾಯಗಳನ್ನು ರಾಜಕೀಯ ಪಕ್ಷಗಳು, ಸ್ವಯಂ ಸೇವಾ ಸಂಘಟನೆಗಳು, ನಾಯಕರು ಎಲ್ಲರೂ ಒಟ್ಟುಗೂಡಿ ಅದರ ನಿರ್ಮೂಲನೆಯನ್ನು ಮಾಡಬೇಕು. ರಾಷ್ಟ್ರೀಯ ಐಕ್ಯತೆಯನ್ನು ಸಾಧಿಸುವುದು ಸರಕಾರದ ಕೆಲಸ ಮಾತ್ರ ಅಲ್ಲ, ಅದನ್ನು ಮಾಡುವಂಥದ್ದು ನಾವೆಲ್ಲ ಜನರೆಲ್ಲರೂ ಸೇರಿ ಅದಕ್ಕೆ ಒಗ್ಗಟ್ಟಿನಿಂದ ಸಹಕಾರವನ್ನು ನೀಡಬೇಕು. ಸಹಬಾಳ್ವೆಗೆ ಅವಕಾಶ ಕಲ್ಪಿಸುವಂಥ ಕಾರ್ಯ ಕೈಗೊಳ್ಳಬೇಕು. ಸಮಾಜದಲ್ಲಿ ರಚನಾತ್ಮಕ ಕಾರ್ಯನಿರ್ವಹಿಸುವವರನ್ನು ಒಂದುಗೂಡಿಸುವಂಥದ್ದು, ಶಾಂತಿ ಮತ್ತು ಸಹನೆಯ ಬಗೆಗೆ ಜನತೆಯಲ್ಲಿ ತಿಳುವಳಿಕೆ ಮೂಡುವ ಪ್ರಚಾರ ಕೈಗೊಳ್ಳುವಂಥದ್ದು, ಸಮಾಜದಲ್ಲಿರುವ ಜಾತೀಯತೆ, ಪ್ರಾಂತೀಯತೆ, ಧಾರ್ಮಿಕ ವಿಷಬೀಜ ಬಿತ್ತುವಂಥ ಶಕ್ತಿಗಳನ್ನು ಸಮಾಜದಿಂದ ದೂರವಿಡಲು ಯತ್ನಿಸುವಂಥದ್ದು. ಈ ರೀತಿಯಾಗಿ ಮಾಡಿದರೆ ತೊಂದರೆ ಉಂಟಾಗುವುದರಿಂದ ನಾವು ಸಮಸ್ಯೆಯಿಂದ ಪರಿಹಾರ ಸಿಗಲಿಕ್ಕೆ ಸಾಧ್ಯ ಆಗ್ತದೆ ಎನ್ನುವಂಥದ್ದು ಇದರ ಹೇಳುವಂಥದ್ದು. ರಾಷ್ಟ್ರೀಯ ಭಾವೈಕ್ಯತೆ ಸಾಧಿಸುವಲ್ಲಿರುವ ಸಮಸ್ಯೆಗಳು ಮತ್ತು ಅದಕ್ಕೇನು ಪರಿಹಾರ ಇದೆ ಎನ್ನುವಂಥದ್ದನ್ನು ಓದ್ಕೊಳ್ಳಿ. ಇನ್ನು ಬರುವಂತಹ ಮುಖ್ಯವಾದ ಪ್ರಶ್ನೆ ಯಾವುದು ಅಂತ ನೋಡುವ. ಇನ್ನು ಘಟಕ 4ರಲ್ಲಿ ನೋಡಿ, ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ವೆರಿ ವೆರಿ ಇಂಪಾರ್ಟೆಂಟ್. ಇದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಲೇಬಾರ್ದು. ಕಾನ್ಸ್ಟಿಟ್ಯೂಷನ್ ಅಂತ ಅಂದ ಮೇಲೆ ಭಾರತ ಸಂವಿಧಾನದಲ್ಲಿ ಸಂವಿಧಾನದ ಲಕ್ಷಣಗಳು ನಮಗೆ ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು. ಪ್ರತಿ ಸಲ ಕೂಡ ಕೇಳುವಂತಹ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಇದೆಲ್ಲ ಕೂಡ ಅದರ ಪಾಯಿಂಟ್ಸ್. ಇಲ್ಲಿರುವಂತಹ ಪಾಯಿಂಟ್ಸ್ಗಳನ್ನೇ ಕಲ್ತರಾಯಿತು. ಅದರೊಳಗಿರುವಂಥ ವಿಚಾರ ಏನು ಅಂತದನ್ನು ಸ್ವಲ್ಪ ಸ್ವಲ್ಪ ನೋಡ್ಕೊಳ್ಳಿ. ಲಿಖಿತ ಸಂವಿಧಾನ ಅಂದರೆ ಅದು ಬರವಣಿಗೆ ರೂಪದಲ್ಲಿರ್ತದೆ ಎನ್ನುವಂಥದ್ದು, ಅದು ನಮ್ಯತೆಯಿಂದ ಕೂಡಿದೆ.
ಅದರ ಲಕ್ಷಣಗಳನ್ನು ಹೇಳ್ತಾ ಹೋಗ್ತೇನೆ. ಅದನ್ನು ಸರಿಯಾಗಿ ಪಾಯಿಂಟ್ಸನ್ನು ಕಲೀರಿ ಸ್ನೇಹಿತರೆ. ಲಿಖಿತ ಸಂವಿಧಾನ ನಮ್ಯತೆ ಮತ್ತು ಅನಮ್ಯತೆಗಳ ಮಿಶ್ರಣ, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಕಲ್ಯಾಣ ರಾಜ್ಯ, ಸಂಯುಕ್ತತೆ ಮತ್ತು ಏಕಾತ್ಮಕ ಪದ್ಧತಿಯ ಲಕ್ಷಣಗಳ ಮಿಶ್ರಣ, ಸಂಸದೀಯ ಕಾರ್ಯಾಂಗ ಪದ್ಧತಿ, ಮೂಲಭೂತ ಹಕ್ಕುಗಳು, ರಾಜ್ಯನೀತಿಯ ನಿರ್ದೇಶಕ ತತ್ವಗಳು, ಮೂಲಭೂತ ಕರ್ತವ್ಯಗಳು, ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ಪದ್ಧತಿ, ಏಕಪೌರತ್ವ, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ, ಜಾತ್ಯತೀತ ರಾಷ್ಟ್ರ. ಈ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತುಕೊಳ್ಳಿ. ಅದಾದ ನಂತರ ಅದರೊಳಗಿರುವಂಥ ವಿಷಯ ಏನು ಅಂತ ಸ್ವಲ್ಪ ನಿಮಗೆ ಗೊತ್ತಿದ್ದರೆ ಸಾಕು, ನಂತರ ವಿವರಿಸ್ತಾ ಬರೆದ್ರೆ ಆಯಿತು. ಒಂದು ಜನರಲ್ ಆಗಿ ಅದರಲ್ಲಿ ಏನೆಲ್ಲ ನಮಗೆ ವಿಷಯಗಳು ಗೊತ್ತಿರ್ತದೆ ಅದನ್ನೆಲ್ಲ ನೀವು ಬರ್ಕೊಂಡು ಹೋದರೆ ಆಯಿತು. ಇನ್ನೊಮ್ಮೆ ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ. ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ಅದು ಬಂದೇ ಬರುವಂತಹ, ಕೇಳಿಯೇ ಕೇಳುವಂತಹ ಪ್ರಶ್ನೆ. ಸಂವಿಧಾನದ ಲಕ್ಷಣಗಳು: ಲಿಖಿತ ಸಂವಿಧಾನ, ನಮ್ಯತೆ ಮತ್ತು ಅನಮ್ಯತೆಗಳ ಮಿಶ್ರಣ, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಕಲ್ಯಾಣ ರಾಜ್ಯ, ಸಂಯುಕ್ತತೆ ಮತ್ತು ಏಕಾತ್ಮಕ ಪದ್ಧತಿಯ ಲಕ್ಷಣಗಳ ಮಿಶ್ರಣ, ಸಂಸದೀಯ ಕಾರ್ಯಾಂಗ ಪದ್ಧತಿ, ಮೂಲಭೂತ ಹಕ್ಕುಗಳು, ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು, ಮೂಲಭೂತ ಕರ್ತವ್ಯಗಳು, ಸ್ವತಂತ್ರ ಮತ್ತು ಏಕೀಕೃತ ನ್ಯಾಯಾಂಗ ಪದ್ಧತಿ, ಏಕಪೌರತ್ವ, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ, ಜಾತ್ಯತೀತ ರಾಷ್ಟ್ರ. ಇನ್ನು ಕೊನೆಯದಾದ ಒಂದು ತುರ್ತು ಪರಿಸ್ಥಿತಿಗಳು. ತುರ್ತು ಪರಿಸ್ಥಿತಿಗಳು ಈ ಸಂವಿಧಾನದಲ್ಲಿ ಯಾವುದಾದ್ರೂ ಒಂದು ತುರ್ತು ಪರಿಸ್ಥಿತಿ ಬಂದಂತಹ ಸಂದರ್ಭದಲ್ಲಿ, ಹಣಕಾಸಿನ ಪರಿಸ್ಥಿತಿ ಕುಸಿದ ಬಿದ್ದಾಗ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಘೋಷಿಸ್ಬೋದು. ದೇಶದ ಭದ್ರತೆಗೋಸ್ಕರ ತುರ್ತು ಪರಿಸ್ಥಿತಿಯನ್ನು ಘೋಷಿಸ್ಬೋದು ಎನ್ನುವಂಥದ್ದು. ಇದೆಲ್ಲ ಕೂಡ ಸಂವಿಧಾನದ ಲಕ್ಷಣಗಳು. ಇದು ಸಂಯುಕ್ತ ಪದ್ಧತಿಯ ಲಕ್ಷಣಗಳು. ಸಂಯುಕ್ತ ಪದ್ಧತಿಯ ಲಕ್ಷಣಗಳು ಕೂಡ ಸ್ವಲ್ಪ ಬದಲಾವಣೆಯನ್ನು ಹೊಂದಿರುವಂಥದ್ದು. ಲಿಖಿತ ಸಂವಿಧಾನ, ಅಧಿಕಾರ ವಿಭಜನೆ, ಸ್ವತಂತ್ರ ನ್ಯಾಯಾಂಗ, ಎರಡನೆಯ ಸಭೆ, ಒಕ್ಕೂಟವನ್ನು ತ್ಯಜಿಸುವ ಹಕ್ಕು, ಸಂವಿಧಾನದ ಪಾರಮ್ಯತೆ ಅದು ಬರುವಂಥದ್ದು ನೀವು ನೋಡ್ಕೊಳ್ಳಿ. ಇದಾದ ನಂತರ ನಾವು ನೋಡಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆ ಅಂದರೆ ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳನ್ನು ಓದ್ಕೊಳ್ಳಿ. ಮೂಲಭೂತ ಹಕ್ಕುಗಳಲ್ಲಿ ನಾವು ಮುಖ್ಯವಾಗಿ ಈ ಒಂದು 6 ಹಕ್ಕುಗಳು ನಾವು ಕಲೀಲೇಬೇಕು. ಆ ಮೂಲಭೂತ ಹಕ್ಕುಗಳಂದರೆ ಏನು ಅಂದರೆ, ಹಕ್ಕು ಎಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಸಂಪೂರ್ಣ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಲು ಬೇಕಾದ ಅನುಕೂಲ ಅಥವಾ ಸೌಲಭ್ಯ ಅಂತ ಹೇಳ್ಬೋದು. ಈ ಅನುಕೂಲ ಕೇವಲ ರಾಜ್ಯದಲ್ಲಿ ಮಾತ್ರ ದೊರಕುತ್ತದೆ, ಏಕೆಂದರೆ ಆಗ ಮಾತ್ರ ಎಲ್ಲರಿಗೂ ಸಮಾನವಾಗಿ ಈ ಅನುಕೂಲಗಳು ದೊರೆಯುವಂಥದ್ದು. ಈ ಹಕ್ಕುಗಳು ಯಾವುದೆಲ್ಲ ಹಕ್ಕುಗಳಿದೆ ನಮಗೆ ಅಂದರೆ ಪ್ರಜೆಗಳಿಗೆ ಸಮಾನತೆಯ ಹಕ್ಕು, ಸಮಾನತೆಯ ಹಕ್ಕು. 1950 ಜನವರಿ 26ರಂದು ನಮಗೆ ಸಂವಿಧಾನ ಸಿಕ್ಕಿತು. ಅಲ್ಲಿ ಮೂಲಭೂತ ಹಕ್ಕುಗಳನ್ನು ಕೂಡ ಈ ಮೂಲಭೂತ ಸಂವಿಧಾನದ ಲಕ್ಷಣಗಳಲ್ಲಿ ಮೂಲಭೂತ ಹಕ್ಕುಗಳಿದೆ ನೋಡಿ, ಅದು ನೀಡಿರುವಂಥದ್ದು ಸಂವಿಧಾನದಲ್ಲಿ. ಅಲ್ಲಿ ಒಂದು ಸಮಾನತೆಯ ಹಕ್ಕು. ಸಮಾನತೆ ಹಕ್ಕು ಅಂದರೆ ನಾವೆಲ್ಲರೂ ಸಮಾನರು, ನಮಗೆಲ್ಲರಿಗೂ ಸಮಾನತೆಯ ಹಕ್ಕನ್ನು ಕೊಡಬೇಕು ಅಂತ ಹೇಳುವಂಥದ್ದು. ಸ್ವಾತಂತ್ರ್ಯದ ಹಕ್ಕು, ಏನೆಲ್ಲ ಸ್ವಾತಂತ್ರ್ಯ ಇದೆ ನಮಗೆ? ಮಾತನಾಡುವ ಸ್ವಾತಂತ್ರ್ಯ ಇದೆ, ಎಲ್ಲಿ ಬೇಕಾದರೂ ಜೀವಿಸುವಂಥ, ಭಾರತದಾದ್ಯಂತ ಎಲ್ಲಿ ಕೂಡ ಜೀವಿಸುವ ಸ್ವಾತಂತ್ರ್ಯ, ಭಾರತದಾದ್ಯಂತ ಎಲ್ಲಿ ಬೇಕಾದರೂ ಸಂಚರಿಸುವ ಸ್ವಾತಂತ್ರ್ಯ, ಸಂಘ ಸಂಸ್ಥೆಗಳನ್ನು ಮಾಡುವ ಸ್ವಾತಂತ್ರ್ಯ, ಮತ್ತು ಶಸ್ತ್ರರಹಿತ ಶಾಂತಿಯುತ ಸಭೆ ಸೇರುವ ಸ್ವಾತಂತ್ರ್ಯ, ಚಳುವಳಿಯನ್ನು ಮಾಡುವ ಸ್ವಾತಂತ್ರ್ಯ, ಹೋರಾಟವನ್ನು ಮಾಡುವ ಸ್ವಾತಂತ್ರ್ಯ ನಮಗೆ ಇದೆ, ಅಂದರೆ ಪ್ರಜೆಗಳಿಗಿರುವಂಥದ್ದು. ಶೋಷಣೆಯ ವಿರುದ್ಧದ ಹಕ್ಕು, ಶೋಷಣೆ ಏನೇ ಮಹಿಳೆಯರಿಗಾಗಲಿ ಮಕ್ಕಳಿಗಾಗಲಿ ಏನೇ ರೀತಿಯ ಶೋಷಣೆ ಆದರೆ ಅದರ ವಿರುದ್ಧ ಹೋಗಿ ಅದಕ್ಕೆ ನ್ಯಾಯವನ್ನು ಕೇಳುವಂಥ ಹಕ್ಕು ನಮಗೆ ಇದೆ. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಪ್ರತಿಯೊಬ್ಬರೂ ಕೂಡ ಧರ್ಮದಲ್ಲಿ ಪಾಲ್ಗೊಳ್ಳುವಂತೆ ಅವರವರಿಗೆ ಬೇಕಾದ ಧರ್ಮವನ್ನು ಆಚರಿಸುವಂಥ ಹಕ್ಕು ಇದೆ. ಪ್ರತಿಯೊಬ್ಬರಿಗೂ ತನಗೆ ಬೇಕಾದ ಧರ್ಮವನ್ನು ಅವಲಂಬಿಸಲು, ಪ್ರತಿಪಾದಿಸಲು, ಪ್ರಚಾರ ಮಾಡಲು ಸ್ವಾತಂತ್ರ್ಯ ಪಡೆದಿದ್ದಾನೆ. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಪ್ರತಿಯೊಬ್ಬ ಪ್ರಜೆಯೂ ಕೂಡ ವಿದ್ಯಾಭ್ಯಾಸವನ್ನು ಪಡೆಯುವ ಹಕ್ಕನ್ನು, ಕಡ್ಡಾಯ ಶಿಕ್ಷಣವನ್ನು ಪಡೆಯುವ ಹಕ್ಕನ್ನು ಅವನು ಹೊಂದಿರ್ತಾನೆ. ಸಂವಿಧಾನದ ಪರಿಹಾರದ ಹಕ್ಕು, ಪ್ರಜೆಗಳು ತನ್ನ ಹಕ್ಕುಗಳನ್ನು ರಕ್ಷಿಸಿಕೊಳ್ಳುವುದಕ್ಕೆ ನ್ಯಾಯಾಲಯದ ಮೊರೆ ಹೋಗುವಂಥ ಅವಕಾಶ ನಮಗಿದೆ. ನಮಗೇನಾದರೂ ಒಂದು ಅನ್ಯಾಯ ಆಗ್ತಾ ಇದೆ, ನಮ್ಮ ಹಕ್ಕನ್ನು ರಕ್ಷಿಸಬೇಕು ಅಂತಾದರೆ ಖಂಡಿತವಾಗಿಯೂ ಪ್ರತಿಯೊಬ್ಬರು ಕೂಡ ನ್ಯಾಯಾಲಯಕ್ಕೆ ಹೋಗಿ ನ್ಯಾಯವನ್ನು ಕೇಳುವಂಥ ಹಕ್ಕು ನಮಗೆ ಎಲ್ರಿಗೂ ಕೂಡ ಇರುವಂಥದ್ದು. ಅದನ್ನು ಸರಿಯಾಗಿ ಕಲಿತುಕೊಳ್ಳಿ. ಮೂಲಭೂತ ಹಕ್ಕುಗಳು ಯಾವುದೆಲ್ಲ? ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಸಂವಿಧಾನದ ಪರಿಹಾರದ ಹಕ್ಕು. ಆಸ್ತಿಯ ಹಕ್ಕನ್ನು ಕೈಬಿಡಲಾಗಿದೆ. ಮೊದಲು ಆಸ್ತಿಯ ಹಕ್ಕು ಕೂಡ ಸೇರಿತ್ತು, ನಂತರ ದಿನಗಳಲ್ಲಿ ತಿದ್ದುಪಡಿಯನ್ನು ಮಾಡಿದಾಗ ಆಸ್ತಿಯ ಹಕ್ಕನ್ನು ತೆಗೆದುಹಾಕಿದ್ದಾರೆ. ಇನ್ನು ಮೂಲಭೂತ ಕರ್ತವ್ಯಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಹಲವು ಬಾರಿ ಕೇಳಿರುವಂಥದ್ದು. ಈ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ಸಂವಿಧಾನದ ಲಕ್ಷಣಗಳನ್ನೆಲ್ಲ ಪದೇ ಪದೇ ಕೇಳುವಂತಹ ಪ್ರಶ್ನೆಗಳಾದ್ದರಿಂದ ಇದನ್ನು ಸ್ಕಿಪ್ ಮಾಡಬೇಡಿ. ಆದಷ್ಟು ನಿಮಗೆ ಆ ಪಾಯಿಂಟ್ಸನ್ನು ಬಾಯ್ಪಾಠ ಮಾಡಿ ಆದರೂ ಕಲೀರಿ ಸ್ನೇಹಿತರೆ. ಮೂಲಭೂತ ಕರ್ತವ್ಯಗಳು ಏನೆಲ್ಲ ಇದೆ? ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು. ನೋಡಿ, ಒಟ್ಟು 11 ಕರ್ತವ್ಯ ಇದೆ. ಇದನ್ನು ಸರಿಯಾಗಿ ಕಲಿತುಕೊಂಡು ಬರೆಯಿರಿ ಸ್ನೇಹಿತರೆ. 10 ಮಾರ್ಕಿಗೆ ಬಂದಾಗ ಈ ಎಲ್ಲ ಪಾಯಿಂಟ್ಸ್ಗಳನ್ನು ನಮ್ಮದೇ ಆದ ಯೋಚನಾ ಶಕ್ತಿಯಿಂದ ವಿವರಣೆಯನ್ನು ಕೊಡಬೇಕು.
ನಾನು ಮೂಲಭೂತ ಕರ್ತವ್ಯಗಳನ್ನು ಹೇಳ್ತಾ ಹೋಗ್ತೇನೆ, ಅರ್ಥ ಮಾಡಿಕೊಂಡು ಕೇಳ್ಕೊಳ್ಳಿ. ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು. 2, ಸ್ವಾತಂತ್ರ್ಯ ಚಳುವಳಿಯ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು. 3, ಭಾರತದ ಪರಮಾಧಿಕಾರ, ಐಕ್ಯತೆ ಮತ್ತು ಸಮಗ್ರತೆಯನ್ನು ರಕ್ಷಿಸುವುದು. 4, ಅಗತ್ಯ ಬಂದಾಗ ರಾಷ್ಟ್ರವನ್ನು ರಕ್ಷಿಸಿ ದೇಶ ಸೇವೆ ಮಾಡುವುದು. 5, ಎಲ್ಲರಲ್ಲಿಯೂ ಸಾಮರಸ್ಯ, ಸಹೋದರ ಭಾವನೆಯನ್ನು ಬೆಳೆಸುವುದು ಮತ್ತು ಮಹಿಳೆಯ ಗೌರವಕ್ಕೆ ಧಕ್ಕೆ ಬರುವಂತಹ ಆಚರಣೆಗಳನ್ನು ತ್ಯಜಿಸುವುದು. 6, ನಮ್ಮ ಸಂಸ್ಕೃತಿಯನ್ನು ಗೌರವಿಸಿ ರಕ್ಷಿಸುವುದು. 7, ಅರಣ್ಯಗಳು, ಸರೋವರಗಳು, ನದಿಗಳು, ಮೃಗಗಳು ಸೇರಿದಂತೆ ಪ್ರಕೃತಿ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಯನ್ನು ಪಡಿಸುವುದು. 8, ವೈಜ್ಞಾನಿಕ ಹಾಗೂ ಮಾನವೀಯ ಗುಣಗಳನ್ನು ಹಾಗೂ ಸುಧಾರಣಾ ಭಾವನೆಯನ್ನು ಬೆಳೆಸುವುದು. 9, ಸಾರ್ವಜನಿಕ ಆಸ್ತಿಯನ್ನು ರಕ್ಷಿಸುವುದು, ಹಿಂಸಾ ಮಾರ್ಗವನ್ನು ಕೈಬಿಡುವುದು. 10, ವೈಯಕ್ತಿಕ ಮತ್ತು ಸಾಮೂಹಿಕ ಚಟುವಟಿಕೆಗಳಲ್ಲಿ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಿ ರಾಷ್ಟ್ರದ ಪ್ರಗತಿಗೆ ಶ್ರಮಿಸುವುದು. 11, ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ 6 ವರ್ಷದಿಂದ 14 ವರ್ಷದವರೆಗೆ ಕಡ್ಡಾಯ ಶಿಕ್ಷಣವನ್ನು ನೀಡಬೇಕು. ಇದೆಲ್ಲ ಕೂಡ ನಮ್ಮ ಮೂಲಭೂತ ಕರ್ತವ್ಯಗಳಾಗಿರುವಂಥದ್ದು. ಇನ್ನು ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮತ್ತೊಂದು ಪ್ರಶ್ನೆ, ಪರಿಶಿಷ್ಟ ಜಾತಿ, ವರ್ಗ, ಮಹಿಳೆ, ಹಿಂದುಳಿದ ವರ್ಗ, ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳೇನು ಅಂತ ಕೇಳುವಂಥದ್ದು, ಅಥವಾ ಅವರು ಪ್ರತ್ಯೇಕವಾಗಿ ಕೇಳುವಂಥದ್ದು. ಪರಿಶಿಷ್ಟ ಜಾತಿಯವರ ವಿಶೇಷ ಹಕ್ಕುಗಳೇನು ಅಥವಾ ಮಹಿಳೆ, ಹಿಂದುಳಿದ ವರ್ಗದವರ ವಿಶೇಷ ಹಕ್ಕುಗಳೇನು, ಭಾಷಾ ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳೇನು ಅಂತ ಕೇಳಿದಾಗ ಇದೇ ಪಾಯಿಂಟ್ಸನ್ನು ನಾವು ಬರಿಬೇಕಾಗ್ತದೆ. ಒಟ್ಟು ಇದರಲ್ಲಿ 10 ಪಾಯಿಂಟ್ಸ್ಗಳಿದೆ. ಈ ಸಂವಿಧಾನ ಅಂತ ಬಂದಾಗ ಕಾನ್ಸ್ಟಿಟ್ಯೂಷನಲ್ಲಿ ಪಾಯಿಂಟ್ಸ್ ಪಾಯಿಂಟ್ಸ್ ಎಲ್ಲ ಇರ್ತದೆ. ಆ ಪಾಯಿಂಟ್ಸನ್ನೇ ಸರಿಯಾಗಿ ಕಲ್ತುಕೊಳ್ಳಿ ಸ್ನೇಹಿತರೆ. ಅದಕ್ಕೆ ವಿವರಣೆ, ಆ ಒಂದು ಪಾಯಿಂಟ್ಸಿಗೆ ಅರ್ಥ ಯಾವ ರೀತಿ ನಿಮಗೆ ಸಿಗ್ತದೆ, ಆ ಪಾಯಿಂಟ್ಸ್ಗೆ ವಿವರಣೆಯನ್ನು ಬರಿತಾ ಹೋಗಿ. ಅದೆಲ್ಲವೂ ಕೂಡ ನಮ್ಮ ಸಮಾಜದ, ನಮ್ಮ ಸುತ್ತಮುತ್ತ ನಡೆಯುವಂಥ ವಿಚಾರಗಳೇ ಆಗಿರೋದ್ರಿಂದ ಅದರ ವಿವರಣೆ ನಿಮಗೆ ಹೇಗೆಲ್ಲ ಕೊಡಲಿಕ್ಕೆ ಸಾಧ್ಯವೋ ಅದೇ ರೀತಿ ವಿವರಣೆಯನ್ನು ಬರಿತಾ ಹೋಗಿ. ಆದರೆ ಪಾಯಿಂಟ್ಸನ್ನು ಸರಿಯಾಗಿ ಕಲ್ತುಕೊಂಡು ಹೋಗಿ. ಇದರ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ. ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ ಅಂದರೆ ಈ ಮಹಿಳೆಯರಿಗಿರ್ಬೋದು, ಪರಿಶಿಷ್ಟ ಜಾತಿ, ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರಿಗೆ ಏನೆಲ್ಲ ಹಕ್ಕುಗಳಿದೆ ಎನ್ನುವಂಥದ್ದು ರಾಜಕೀಯ ಕ್ಷೇತ್ರದಲ್ಲಿ ಅವರಿಗೆ ಮೀಸಲಾತಿ ಇದೆ. ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಮುಕ್ತವಾದ ಅವಕಾಶ, ತಾರತಮ್ಯ ನಿಷೇಧ ಮಾಡಲಾಗಿದೆ, ಅಸ್ಪೃಶ್ಯತೆಯನ್ನು ನಿಷೇಧ ಮಾಡಲಾಗಿದೆ, ಅಸ್ಪೃಶ್ಯತೆಯ ನಿವಾರಣೆ.
ಸಂಚರಿಸುವ ಸ್ವಾತಂತ್ರ್ಯದ ಹಕ್ಕು, ವಾಸಿಸುವ ಸ್ವಾತಂತ್ರ್ಯ, ವೃತ್ತಿ ಸ್ವಾತಂತ್ರ್ಯದ ಹಕ್ಕು, ಜೀತ ಪದ್ಧತಿ. ಒಂದೇ ಎರಡು ಬಾರಿ ಈ ಪಾಯಿಂಟ್ಸನ್ನು ಕಲ್ತ್ಕೊಂಡ್ರೆ ಆರಾಮದಲ್ಲಿ ಈ ಪಾಯಿಂಟ್ಸ್ ಯಾವಾಗಲೂ ನೆನಪಲ್ಲಿರ್ತದೆ. ಮಹಿಳೆಯರಿಗಿರ್ಬೋದು, ಅಲ್ಪಸಂಖ್ಯಾತರಿಗಿರ್ಬೋದು, ಪರಿಶಿಷ್ಟ ಜಾತಿಯವರಿಗೆ ಏನೆಲ್ಲ ಹಕ್ಕು ನೀಡಿದ್ದಾರೆ ಅಂತ ಹೇಳಿದ ತಕ್ಷಣ ನಾವು ಎಲ್ಲವನ್ನು ನೆನಪಲ್ಲಿಡಬೇಕು. ರಾಜಕೀಯದಲ್ಲಿ ಅವರಿಗೆ ಒಂದು ಸ್ಥಾನ ಇದೆ, ರಾಜಕೀಯದಲ್ಲಿ ಮೀಸಲಾತಿ ಇದೆ, ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ ಇದೆ, ಸಾರ್ವಜನಿಕ ಕ್ಷೇತ್ರಗಳಲ್ಲಿದೆ, ತಾರತಮ್ಯ ನಿಷೇಧ ಮಾಡಿದ್ದಾರೆ, ಅಸ್ಪೃಶ್ಯತೆ ನಿಷೇಧ ಮಾಡಿದ್ದಾರೆ, ಅಸ್ಪೃಶ್ಯತೆ ನಿವಾರಣೆಯನ್ನು ಕೂಡ ಮಾಡಿದ್ದಾರೆ. ಅವರಿಗೆ ಶಿಕ್ಷಣ ಪಡೆಯುವಂಥ ಸ್ವಾತಂತ್ರ್ಯ ಇದೆ, ವಾಸಿಸುವ ಸ್ವಾತಂತ್ರ್ಯ ಇದೆ, ವೃತ್ತಿ ಸ್ವಾತಂತ್ರ್ಯ ಇದೆ, ಜೀತ ಪದ್ಧತಿಯನ್ನು ಗುಲಾಮಿಗೆ ನಿಷೇಧಿಸಲಾಗಿದೆ, ಸಂಚರಿಸುವ ಸ್ವಾತಂತ್ರ್ಯ, ಇದೆಲ್ಲ ಕೂಡ ಅದರೊಳಗೆ ಬರುವಂತಹ ಹಕ್ಕುಗಳಾಗಿದೆ. ಇನ್ನು ಘಟಕ 6ಕ್ಕೆ ಬಂದಾಗ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ರಾಜನೀತಿಯ ನಿರ್ದೇಶನ ತತ್ವಗಳು ಚರ್ಚಿಸಿ, ರಾಜನೀತಿಯ ನಿರ್ದೇಶನ ತತ್ವಗಳ ಮೌಲ್ಯಗಳು, ಮಿತಿಗಳನ್ನು ಚರ್ಚಿಸಿ ಎನ್ನುವಂಥದ್ದು. ರಾಜನೀತಿಯ ನಿರ್ದೇಶನ ತತ್ವಗಳಲ್ಲಿ ಸಮಾಜವಾದಿ ತತ್ವ, ಗಾಂಧಿವಾದಿ ತತ್ವ, ಉದಾರವಾದಿ ತತ್ವ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಈ ಮೂರು ತತ್ವಗಳು ರಾಜನೀತಿಯ ನಿರ್ದೇಶನ ತತ್ವಗಳಲ್ಲಿ ಬರುವಂಥದ್ದು. ಸಮಾಜವಾದಿ ತತ್ವದಲ್ಲಿ ಏನೆಲ್ಲ ಬರ್ತದೆ, ಗಾಂಧಿವಾದದ ತತ್ವದಲ್ಲಿ ಏನೆಲ್ಲ ಬರ್ತದೆ, ಉದಾರವಾದಿ ತತ್ವದಲ್ಲಿ ಏನೆಲ್ಲ ಬರ್ತದೆ ಅಂತ ಸರಳವಾಗಿ ನಾನು ತಿಳಿಸ್ತಾ ಹೋಗ್ತೇನೆ. ಮೊದಲನೇದಾಗಿ ಸಮಾಜವಾದಿ ತತ್ವಗಳು. ಸಮಾಜವಾದಿ ತತ್ವದಲ್ಲಿ ಸ್ತ್ರೀ ಪುರುಷರಿಗೆಲ್ಲರಿಗೂ ಕೂಡ ಸರಿಯಾದ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಕೊಡಬೇಕು, ಸಂಪನ್ಮೂಲಗಳನ್ನು ಸರಿಯಾದ ರೀತಿಯಲ್ಲಿ ಹಂಚಿಕೆಯಾಗಬೇಕು, ಐಶ್ವರ್ಯ ಒಂದೇ ಕಡೆ ಕೇಂದ್ರಿತವಾಗುವುದನ್ನು ತಡೆಗಟ್ಟುವುದು, ಕಾರ್ಮಿಕರ ಮತ್ತು ಮಕ್ಕಳ ಆರೋಗ್ಯ ರಕ್ಷಣೆ, ಅವರುಗಳ ಶೋಷಣೆಯಾಗದಂತೆ ನೋಡಿಕೊಳ್ಳುವುದು, ಎಲ್ಲರಿಗೂ ನೆಮ್ಮದಿಯ ಜೀವನವನ್ನು ನಡೆಸಲು ಒಂದು ಜೀವನ ಉಪಾಯವನ್ನು ಅವರಿಗೆ ಕೊಡುವಂಥದ್ದು, ರಾಜ್ಯವು ಆರ್ಥಿಕ ಸಾಮರ್ಥ್ಯದ ಮಿತಿಯೊಳಗೆ ಎಲ್ಲರಿಗೂ ಕೂಡ ಉದ್ಯೋಗಾವಕಾಶವನ್ನು ಕೊಡುವಂಥದ್ದು, ಕನಿಷ್ಠ ದುಡಿಮೆಯ ಅವಧಿ, ನಾವು ಅವರು ಕೆಲಸ ಮಾಡುವಂಥ ಅವಧಿ ಕಡಿಮೆ ಕೊಟ್ಟು ದುಡಿಮೆಗೆ ಸೂಕ್ತವಾದ ವಾತಾವರಣವನ್ನು ಕಲ್ಪಿಸುವುದು, ಜೀವನಕ್ಕೆ ಬೇಕಾಗುವಷ್ಟು ವೇತನ, ವಿಶ್ರಾಂತಿಗೆ ಅವಕಾಶವನ್ನು ಕೊಡುವಂಥದ್ದು, ಸೂಕ್ತ ರೀತಿಯ ಕಾನೂನಿನ ಮೂಲಕ ಕಾರ್ಮಿಕರಿಗೆ ಸಂಸ್ಥೆಯ ಆಡಳಿತದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶವನ್ನು ಕಲ್ಪಿಸುವಂಥದ್ದು, ಇದೆಲ್ಲ ಸಮಾಜವಾದಿ ತತ್ವದಲ್ಲಿ ಬರ್ತದೆ. ನಿಮಗೆ ಆ ಸಂವಿಧಾನದ ವಿಧಿಗಳು ನೆನಪಲ್ಲಿ ಇದ್ದರೆ ಖಂಡಿತವಾಗಿ ಅದನ್ನು ಬರಿಬಹುದು. ಆದರೆ ನೆನಪಿಲ್ಲ ಅಂತ ಆದರೆ ಆ ತಪ್ಪು ತಪ್ಪಾಗಿ ಆ ಸಂವಿಧಾನದ ವಿಧಿಯನ್ನು ಬರಿಬೇಡಿ ಸ್ನೇಹಿತರೆ, ಹಾಗೆ ಬಿಟ್ಟು ಬಿಡಿ. ಸಂವಿಧಾನದ 39, 41, 42, 39, 41, 42ರಲ್ಲಿ ಸಮಾಜವಾದಿ ತತ್ವ ಹೇಳ್ತದೆ. ಗಾಂಧಿವಾದ ತತ್ವವು ಸಂವಿಧಾನದ 40, 43, 46, 47, 48ನೇ ವಿಧಿಯಲ್ಲಿ ಬರುವಂಥದ್ದು. ಅದರಲ್ಲಿ ಏನು ಹೇಳ್ತದೆ ಅಂದರೆ ಸ್ವಯಂ ಆಡಳಿತ ಸಂಸ್ಥೆಗಳನ್ನಾಗಿ ಗ್ರಾಮ ಪಂಚಾಯಿತಿಯನ್ನು ಮಾಡುವಂಥದ್ದು, ಗ್ರಾಮೀಣ ಪ್ರದೇಶಗಳಲ್ಲಿ ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಸಹಕಾರಿ ತತ್ವದ ಆಧಾರದ ಮೇಲೆ ಪ್ರಾರಂಭಿಸುವುದು, ಹಿಂದುಳಿದ ಜನ ಅದರಲ್ಲೂ ಹರಿಜನ ಗಿರಿಜನ ಆರ್ಥಿಕ ಸುಧಾರಣೆ ಮಾಡಿ ಅವರಿಗೆ ವಿದ್ಯಾಭ್ಯಾಸದ ಅನುಕೂಲವನ್ನು ಅವಕಾಶಗಳನ್ನು ಮಾಡಿಕೊಡುವುದು, ಪಶುಪಾಲನೆ, ಕೃಷಿ ಮುಂತಾದವುಗಳ ವೈಜ್ಞಾನಿಕ ರೀತಿಯಲ್ಲಿ ವ್ಯವಸ್ಥೆಗೊಳಿಸುವುದು, ಗೋಹತ್ಯೆಯನ್ನು ನಿಷೇಧಿಸುವುದು, ಪಾನವನ್ನು ಅಂದರೆ ಕುಡಿಯುವಂಥದ್ದನ್ನು ವಿರೋಧ ಮಾಡುವಂಥದ್ದು.
ಇದು ಗಾಂಧಿವಾದದ ತತ್ವದ ಒಳಗೆ ಬರುವಂಥದ್ದು. ಇನ್ನು ಉದಾರವಾದಿ ತತ್ವವು ಸಂವಿಧಾನದ 44, 45, 50, 51ನೇ ವಿಧಿಯಲ್ಲಿ ಬರ್ತದೆ. ಅದರಲ್ಲಿ ಬರುವಂಥ ವಿಷಯಗಳೇನೆಂದರೆ, ದೇಶದಾದ್ಯಂತ ಒಂದೇ ರೀತಿಯ ಸಿವಿಲ್ ಕೋಡ್ಗಳನ್ನು ಜಾರಿಗೆ ತರುವುದು, ಅಂದರೆ ನಾಗರಿಕರ ಶಾಸನ ಇದೆಯಲ್ಲ, ಅದನ್ನು ಒಂದೇ ರೀತಿಯಲ್ಲಿ ಜಾರಿಗೆ ತರುವಂಥದ್ದು, ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಬೇರ್ಪಡಿಸುವುದು, ಸಂವಿಧಾನದ ಪ್ರಾರಂಭದ 10 ವರ್ಷಗಳ ಅವಧಿಯಲ್ಲಿ 14 ವರ್ಷದ ವಯೋಮಿತಿ ಒಳಗಿನ ಎಲ್ಲ ಮಕ್ಕಳಿಗೂ ಕೂಡ ಉಚಿತ ಶಿಕ್ಷಣವನ್ನು ಕೊಡುವುದು, ಸ್ಮಾರಕ ಐತಿಹಾಸಿಕ ಸ್ಥಳಗಳನ್ನು ರಕ್ಷಿಸುವುದು, ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆ ಕಾಪಾಡಿ ವಿಶ್ವ ಕಾನೂನುಗಳನ್ನು ಗೌರವಿಸುವುದು, ಅಂತಾರಾಷ್ಟ್ರೀಯ ವಿವಾದಗಳನ್ನು ಶಾಂತಿಯುತವಾದ ಮಾರ್ಗಗಳ ಮೂಲಕ ಬಗೆಹರಿಸುವಂಥದ್ದು. ಇದೆಲ್ಲ ಕೂಡ ರಾಜ್ಯನೀತಿಯ ನಿರ್ದೇಶನ ತತ್ವೊಳಗೆ ಬರ್ತದೆ. ಇನ್ನು ಅದರ ಪ್ರಯೋಜನಗಳು ಮತ್ತು ಮಿತಿಗಳನ್ನು ಅವರು ಕೇಳಿದಾಗ, ಅದರ ರಾಜ್ಯನೀತಿ ನಿರ್ದೇಶನ ತತ್ವಗಳನ್ನು ಕಾರ್ಯಗತಗೊಳಿಸದೇ ಇದ್ದಾಗ ಅದನ್ನು ಪ್ರಶ್ನಿಸುವ ಹಾಗಿಲ್ಲ. ರಾಜ್ಯ ನಿರ್ದೇಶನ ತತ್ವಗಳ ಉಲ್ಲಂಘನೆಯನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸಲು ಸಾಧ್ಯವಿಲ್ಲ. ರಾಜ್ಯನೀತಿ ನಿರ್ದೇಶನ ತತ್ವಗಳು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಒಂದು ರೀತಿಯ ನೈತಿಕ ನಿರ್ದೇಶನಗಳಾಗಿರ್ತದೆ. ಆದ್ದರಿಂದ ಅದು ಅದರದೇ ಆದ ಮಿತಿಯಲ್ಲಿ ಇರುವಂಥದ್ದನ್ನು ಕಾಣ್ಬೋದು. ಇನ್ನು ಬರುವಂಥದ್ದು ಬ್ಲಾಕ್ 2 ಸ್ನೇಹಿತರೆ. ಅದರಲ್ಲಿ ನೀವು ಓದಲೇಬೇಕಾಗಿರುವಂಥ ವಿಚಾರಗಳು ಅಂದರೆ ಲೋಕಸಭೆಯ ರಚನೆ ಮತ್ತು ಕಾರ್ಯಗಳು, ಪ್ರಧಾನಮಂತ್ರಿಯ ಅಧಿಕಾರಗಳು, ಸರ್ವೋಚ್ಚ ನ್ಯಾಯಾಲಯದ ಅಧಿಕಾರ, ಆಡಳಿತದ ಪಾರದರ್ಶಕತೆ ಪ್ರಬಂಧವನ್ನು ಬರೀಲಿಕ್ಕೆ ಆಡಳಿತ ಪಾರದರ್ಶಕತೆ ಪ್ರಬಂಧ 10 ಅಂಕಕ್ಕೆ ಕೇಳಿದ್ದಾರೆ. ರಾಷ್ಟ್ರಪತಿಯ ಅಧಿಕಾರ ಮತ್ತು ಕಾರ್ಯಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಮುಂದಿನ ವಿಡಿಯೋದಲ್ಲಿ ನಾವು ಬ್ಲಾಕ್ 2ರಲ್ಲಿ ಏನೆಲ್ಲ ವಿಚಾರಗಳಿದೆ ಎನ್ನುವಂಥದ್ದನ್ನು ಸರಳವಾಗಿ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.